ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಸ್ಕಂದಮಾತಾ ದೇವಿಯ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಐದನೇ ದಿನ ದುರ್ಗಾದೇವಿಯ ಐದನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡ್ತೀವಿ. ಸ್ಕಂದ ಮಾತಾ ಅನ್ನೋ ಹೆಸರು ಈ ದೇವಿಗೆ ಯಾಕೆ ಬಂತು ಅನ್ನೋ ಒಂದು ಚಿಕ್ಕ ಕತೆ ನಿಮಗೆ ಹೇಳ್ತೀನಿ ಕೇಳಿ. ಸ್ಕಂದ ಅಂದರೆ ಸುಬ್ರಹ್ಮಣ್ಯೇಶ್ವರ. ಇವರನ್ನ ಕಾರ್ತಿಕೇಯ ಅಂತ ಕೂಡ ಕರೀತಾರೆ. ತಾರಕಾಸುರನ ಸಂಹಾರಕ್ಕಾಗಿ ಕಾರ್ತಿಕೇಯನ ಜನ್ಮವಾಗುತ್ತೆ. ಲೋಕ ಕಲ್ಯಾಣಕ್ಕಾಗಿ, ದುಷ್ಟ ಶಕ್ತಿಗಳ ಸಂಹಾರಕ್ಕಾಗಿ ಕಾರ್ತಿಕೇಯನಿಗೆ ಜನ್ಮ ಕೊಟ್ಟ ಕಾರಣ ಮಗನ ಹೆಸರಿಂದಾನೇ ಈ ದೇವಿ ಗುರುತಿಸಲ್ಪಡ್ತಾರೆ. ಸ್ಕಂದಮಾತಾ ದೇವಿಯು ತನ್ನ ಭಕ್ತರನ್ನ ಸ್ವಂತ ಮಕ್ಕಳಂತೆ ರಕ್ಷಣೆ ಮಾಡ್ತಾರೆ, ಪ್ರೀತಿ ವಾತ್ಸಲ್ಯವನ್ನು ನೀಡ್ತಾರೆ. ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡೋದ್ರಿಂದ ಜೀವನದಲ್ಲಿನ ನಕಾರಾತ್ಮಕತೆ ದೂರ ಆಗುತ್ತೆ, ಅಪೇಕ್ಷಿತ ಫಲಗಳು ತುಂಬ ಬೇಗನೆ ಸಿಗುತ್ತೆ. ಅಂದರೆ ನಾವು ಇಷ್ಟಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳು, ನಾವು ಏನು ಬಯಸ್ತೀವೋ ಅದೆಲ್ಲ ಕೂಡ ನಮಗೆ ತುಂಬ ಬೇಗನೆ ಸಿಗುತ್ತೆ ಅನ್ನೋ ಅರ್ಥ. ಅಲ್ಲದೆ ಎಲ್ಲ ಕಾರ್ಯಗಳಲ್ಲೂ ಕೂಡ ಯಶಸ್ಸನ್ನು ಪಡಿಬಹುದು. ಶ್ರದ್ಧಾ ಭಕ್ತಿಯಿಂದ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡೋದ್ರಿಂದ ಮೋಕ್ಷವನ್ನು ಕೂಡ ಪಡ್ಕೋಬಹುದು. ದುರ್ಗಾದೇವಿಯ ಐದನೇ ಅವತಾರವು ಕಾರ್ತಿಕೇಯನ ತಾಯಿಯಾಗಿರೋದ್ರಿಂದ ಆಕೆಯನ್ನು ಸ್ಕಂದಮಾತಾ ಅಂತ ಕರೆಯಲಾಗುತ್ತೆ. ಸ್ಕಂದಮಾತಾ ದೇವಿಯ ಪೂಜೆಗೆ ಶುಭ ಮುಹೂರ್ತ, ನಾಳಿನ ಬಣ್ಣ, ನೈವೇದ್ಯ ಇದೆಲ್ಲ ಯಾವುದು ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ನಾಳಿನ ಪೂಜೆಗೆ ಶುಭ ಮುಹೂರ್ತ ಅಂದರೆ ಬೆಳಗ್ಗೆ 8:20 ತನಕ ಪಂಚಮಿ ತಿಥಿ ಇರುತ್ತೆ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಳಿನ ಪೂಜೆಯನ್ನು ಮಾಡ್ಕೋಬಹುದು. ಅಂದರೆ ಬೆಳಗ್ಗೆ 4:30 6:30 ತನಕ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಬೆಳಗಿನ ಪೂಜೆ ಮಾಡುವಂಥವ್ರು ಮಾಡಬಹುದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ 5:30ರಿಂದ 7:40 ತನಕ ಸಂಜೆ ಪೂಜೆನ ಮಾಡ್ಕೋಬಹುದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ 4:30 6:30 ತನಕ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಇರುತ್ತೆ. ಬೆಳಗಿನ ಪೂಜೆನ ಈ ಸಮಯದಲ್ಲಿ ಮಾಡಬಹುದು. ಸಂಜೆ ಮಾಡುವಂಥವ್ರು 5:30ರಿಂದ 7:40 ತನಕ ಸಂಜೆ ಹೊತ್ತು ಪೂಜೆ ಮಾಡ್ಬೋದು. ಇನ್ನು ಈ ದಿನದ ವಿಶೇಷವಾದ ನೈವೇದ್ಯ ಅಂತಂದರೆ ಬಾಳೆಹಣ್ಣನ್ನು ಈ ದಿನ ನೈವೇದ್ಯವಾಗಿ ಇಡಬಹುದು. ಅದರಲ್ಲೂ 6 ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಇಡಬೇಕು. ಯಾವಾಗಲೂ ಅಷ್ಟೇ, ನೀವು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಕೂಡ ನೀವಲ್ಲಿ ಏನೇ ಕೊಡೋದಾದರೂ 6ರ ಸಂಖ್ಯೆಯಲ್ಲಿ ಕೊಡಬೇಕು. ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು ತಪ್ಪದೆ ನಾಳೆ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬೇಕು. ಅಲ್ಲದೆ ಮದುವೆ ತುಂಬ ತಡ ಆಗ್ತಾ ಇದೆ ಅನ್ನೋರು ಇನ್ನೂ 2 ದಿನ ಪಂಚಮಿ ಮತ್ತು ಷಷ್ಠಿ ದಿನ ನಾಗರ ಕಲ್ಲುಗಳಿಗೆ ಸುಬ್ರಹ್ಮಣ್ಯೇಶ್ವರನಿಗೆ ಪೂಜೆ ಮಾಡೋದ್ರಿಂದ ಈ ನವರಾತ್ರಿಯಲ್ಲಿ ತುಂಬ ಬೇಗ ನೀವು ಅಂದ್ಕೊಂಡಂಥ ಫಲ ಸಿಗುತ್ತೆ. ನಾಳಿನ ಬಣ್ಣ ಗ್ರೇ ಕಲರು. ಇನ್ನು ಪೂಜೆಗೆ ದಾಸವಾಳ ಮತ್ತು ಕೆಂಪು ಹೂಗಳನ್ನು ಉಪಯೋಗಿಸಬಹುದು. ಕೆಂಪು ದಾಸವಾಳ, ಕೆಂಪು ಹೂಗಳನ್ನು ನಾಳಿನ ಪೂಜೆಗೆ ಉಪಯೋಗಿಸಬೇಕು. ಹಾಗೆಯೇ ನೈವೇದ್ಯಕ್ಕೆ 6 ಬಾಳೆಹಣ್ಣು ಮತ್ತು ಗೋಧಿ ಪಾಯಸ ಮತ್ತು ಪಂಚಕಜ್ಜಾಯ. ಇದರಲ್ಲಿ ಯಾವುದನ್ನು ಬೇಕಾದ್ರೂ ನೀವು ಮಾಡಿ ಇಡ್ಬೋದು. ಇನ್ನು ಈ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ. ಸ್ಕಂದ ದೇವಿಯ ಮಂತ್ರ: ಓಂ ದೇವಿ ಸ್ಕಂದ ಮಾತಾಯೈ ನಮಃ. ಈ ಮಂತ್ರನ 108 ಸಲ ಹೇಳ್ಕೊಳ್ಳಿ. ನೀವು ಬೇರೆ ಬೇರೆ ಮಂತ್ರಗಳ ಸ್ತೋತ್ರಗಳನ್ನ ಹೇಳ್ತಾ ಇದ್ದೀರಾ ಅಂದರೆ 12 ಸಲ ಹೇಳಿದ್ರೆ ಸಾಕು. ನೀವು ಯಾವುದನ್ನು ಹೇಳ್ತಾ ಇಲ್ಲ, ಆಯಾ ದಿನದ ದೇವಿಯ ಮಂತ್ರಗಳನ್ನ ಮಾತ್ರ ಪಠನೆ ಮಾಡ್ತೀವಿ ಅಂತ ಅನ್ನೋರು 108 ಸಲ ಹೇಳಬೇಕು. ಸಿಂಹಾಸಂಗತಂ ನಿತ್ಯಂ ಪದ್ಮಾಚಿತ ಕರದ್ವಾಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಇನ್ನೊಂದು ಮಂತ್ರ ಅಂದರೆ ಸ್ಕಂದಮಾತೆಯ ಪ್ರಾರ್ಥನಾ ಮಂತ್ರ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರಗಳನ್ನು 108 ಸಲ ಹೇಳಿ. ನೀವು ಬೇರೆ ಏನಾದರೂ ದುರ್ಗಾ ಮಂತ್ರಗಳು ಸ್ತೋತ್ರಗಳು ಹೇಳ್ತಾ ಇದ್ದೀರಾ ಅಂತಂದರೆ 12 ಸಲ ಹೇಳಿದ್ರೆ ಸಾಕು. ಸ್ಕಂದಮಾತಾ ದೇವಿಯ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ತಾರಕಾಸುರನು ಬ್ರಹ್ಮನ ವರಬಲದಿಂದ ಕೊಬ್ಬಿರ್ತಾನೆ. ಶಿವಪಾರ್ವತಿಯರ ಕಂದನಿಂದ ಮಾತ್ರವೇ ತನಗೆ ಮರಣ ಎಂದು ವರ ಪಡೆದಿರ್ತಾನೆ. ಆಗಾಗಲು ಸಾಧ್ಯವಿಲ್ಲ ಎಂಬುದು ಅವನಿಗೆ ಗೊತ್ತಿತ್ತು. ಆದರೆ ಶಿವಪಾರ್ವತಿ ಮದುವೆಯಾದ ಬಳಿಕ ಕಾರ್ತಿಕೇಯನ ಜನ್ಮವಾಗತ್ತೆ. ಭಗವಾನ್ ಸ್ಕಂದನ ಮಾತೆಯಾಗಿ ದುರ್ಗೆಯು ಅವತರಿಸಿದ್ದರಿಂದ ಸ್ಕಂದ ಮಾತಾ ಎಂದು ಪ್ರಸಿದ್ಧರಾಗ್ತಾರೆ. ಪಾರ್ವತಿ ಹಾಗೂ ಶಿವನ ಮದುವೆಯಾದ ಬಳಿಕ ಸ್ಕಂದನ ಜನ್ಮ ಆಗುತ್ತೆ. ಷಣ್ಮುಖನನ್ನೇ ತಮ್ಮ ದೇವ ಸೈನ್ಯಕ್ಕೆ ದೇವತೆಗಳು ಸೇನಾಧಿಪತಿಯಾಗಿ ಮಾಡ್ಕೊಳ್ತಾರೆ. ದೇವಿಯು ಸೇರಿದಂತೆ ಸರ್ವರು ಈತನಿಗೆ ತಮ್ಮ ಶಕ್ತಿಯನ್ನ ನೀಡ್ತಾರೆ. ಸ್ಕಂದನು ದೇವಸೇನಾ ಸಮೇತನಾಗಿ ತೆರಳಿ ತಾರಕಾಸುರನನ್ನ ಘೋರ ಯುದ್ಧದಲ್ಲಿ ಕೊಂದು ಬರ್ತಾನೆ. ಹೀಗೆ ಜಗತ್ ಕಲ್ಯಾಣಕಾರನಾದ ಸ್ಕಂದನನ್ನ ಹೆತ್ತುಕೊಟ್ಟ ಈಕೆಗೆ ಸ್ಕಂದಮಾತೆ ಅನ್ನ ಹೆಸರು ಬಂತು. ಮಗನಾದ ಸ್ಕಂದನು ತೊಡೆಯ ಮೇಲೆ ಕೂರಿಸಿಕೊಂಡು ದುರ್ಗಾದೇವಿಯ ಈ ಅವತಾರ ಅತ್ಯಂತ ಪವಿತ್ರ ಹಾಗೂ ಅದ್ಭುತ ರೂಪ ಅಂತ ಹೇಳಲಾಗುತ್ತೆ. ಸ್ಕಂದ ಮಾತೆಯು ಬುಧಗ್ರಹದ ಮೇಲೆ ಆಧಿಪತ್ಯವನ್ನು ಸಾಧಿಸ್ತಾರೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನು ನೀಡ್ತಾರೆ. ಜನ್ಮ ಕುಂಡಲಿಯಲ್ಲಿ ಬುಧನ ಪ್ರತಿಕೂಲ ಸ್ಥಾನದಲ್ಲಿದ್ದರೆ, ಅಂದರೆ ಬುಧಗ್ರಹನ ಏನಾದರೂ ದೋಷ ಇದ್ದರೆ ದೇವಿ ಅದನ್ನು ನಿವಾರಿಸ್ತಾರೆ. ಸ್ಕಂದ ಮಾತೆಗೆ 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನ ಹಾಗೂ ಎರಡೂ ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿರ್ತಾರೆ. ಇನ್ನೊಂದು ಹಸ್ತವು ಅಭಯ ಮುದ್ರೆಯಲ್ಲಿದ್ದು ಸದಾ ತನ್ನ ಭಕ್ತರಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಇವರ ಶರೀರದ ಬಣ್ಣ ಸಂಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಹಾಸನದ ಮೇಲೆ ವಿರಾಜಮಾನಳಾಗಿ ಕೂತಿರ್ತಾರೆ. ಈ ಕಾರಣಕ್ಕಾಗಿ ಇವರನ್ನ ಪದ್ಮಾಸನ ದೇವಿ ಅಂತ ಕೂಡ ಕರೆಯಲಾಗತ್ತೆ. ಸಿಂಹವು ಸ್ಕಂದ ಮಾತೆಯ ವಾಹನ. ತುಂಬ ಸರಳವಾದ ಸ್ಕಂದಮಾತೆಯ ಪೂಜಾ ವಿಧಾನವನ್ನ ತಿಳ್ಕೊಂಡ್ರಿ ಅಲ್ವಾ? ಅಖಂಡ ದೀಪದ ಬಗ್ಗೆ ಮಾಹಿತಿಯನ್ನ ಕೇಳಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?